ಶಿಕ್ಷಕರಾಗಿ ನಿವೃತ್ತಿಯಾಗಿದ್ದಾರೆ ಹೊಸನಗರ ತಾಲೂಕಲ್ಲಿ. ಆದ್ರೂ ಕೂಡ ಅವರ ವಯಸ್ಸು ಇಷ್ಟಾದ್ರೂ ಕೂಡ ಶಿಕ್ಷಣದ ಬಗ್ಗೆ ಆಸಕ್ತಿಯನ್ನ ವಹಿಸಿರ್ತಾರೆ. ಹಾಗೂ ಅವರದೇ ಆದಂತ ಎನ್ ಜಿ ಒಸ್, ಅಂದ್ರೆ ಸಾಮಾನ್ಯ ಎಲ್ಲ ಒಂದು ಶಾಲೆಗಳನ್ನ ಅಥವಾ ಅವರದೇ ಆದಂತ ಒಂದು ಕೆಲವು ಸಾಮಾಜಿಕ ಕಾರ್ಯಗಳನ್ನ ಮಾಡ್ಕೊಂತ ಇಲ್ಲಿವರೆಗೂ ಬಂದಿದ್ದಾರೆ. ಒಂದು ಕಾರ್ಯಕ್ರಮದಲ್ಲಿ ಅವರ ನಮ್ಮ ಭೇಟಿಯಾಗಿತ್ತು, ಅಪ್ಪು ಟ್ರಸ್ಟ್ ವತಿಯಿಂದ ಕನ್ನಡ ಒಂದು ಕಾಂಪಿಟೇಷನ್ಗಳು. ಅಲ್ಲಿ ಸರ್ನ ಭೇಟಿಯಾಗಿ ಒಂದೆರಡು ಮಾತು ಹೇಳಿದ್ವಿ, ನಮ್ಮ ಶಾಲೆಯಲ್ಲಿ ಏನೇನು ಕೊರತೆ ಇದೆ ಅಂತ. ಆ ಒಂದು ಸಂದರ್ಭದಲ್ಲಿ ನನ್ನ ಕೈಲಿ ಆಗಿದ್ದು ನೋಡಿ ಮಾಡ್ತೀನಿ ಮೇಡಮ್ ಅಂತ ಒಂದು ಭರವಸೆ ಕೊಟ್ಟಿದ್ರು. ಆ ಒಂದು ಭರವಸೆಯನ್ನ ಏನ್ ಮಾಡಿದ್ರು, ಸರ್ಗೆ ಒಂಚೂರು ನೆನಪು ಮಾಡಿದ ತಕ್ಷಣ ಲೈಬ್ರರಿದೊಂದು ಬೀರು ಕೇಳಿದ್ವಿ ಹೆಚ್ ಎಂ ನಾವು. ಆದ್ರೆ ಸರ್, ಬೀರು ನಮ್ಮನೆಯಲ್ಲೇ ಇದೆ ಮೇಡಮ್, ಅದನ್ನ ಬಳಸಿಲ್ಲ, ನಿಮ್ ಶಾಲೆಗೆ ಅನುಕೂಲ ಆಗುತ್ತೆ ತಗೊಂಡೋಗಿ ಅಂತ ಒಂದು ಮುಕ್ತ ಮನಸ್ಸಿಂದ ಅವರು ಮತ್ತೆ ಅವರ ಶ್ರೀಮತಿಯವರು ಇಬ್ರು ಸೇರಿ ಒಂದು ಒಪ್ಪಿಗೆ ಕೊಟ್ಟು ನಮ್ಮ ಶಾಲೆಗೆ ಒಂದು ಬೀರುವನ್ನ ಡೊನೇಟ್ ಮಾಡಿದ್ರು. ಅದು ಕೊಟ್ಟಿದ ತಕ್ಷಣ ನಮ್ಮ ಸರ್ಗೆ ಬಹಳ ಖುಷಿ ಆಯ್ತು. ಅವ್ರು ದುಡ್ಡು ಕೊಟ್ಟು ತಂದಿದ್ರು ಖುಷಿ ಆಗ್ತಿದ್ರೋ ಇಲ್ವೋ, ಅಷ್ಟು ಖುಷಿಯನ್ನ ಪಟ್ಟಿದ್ದಾರೆ ಸರ್. ಅದು ಅವರ ಆಫೀಸ್ ವರ್ಕ್, ಆಫೀಸ್ ಸಾಮಾನುಗಳನ್ನ ಅದರಲ್ಲಿ ಇಟ್ಕೊಳ್ಳೋದಕ್ಕೆ ಅನುಕೂಲ ಮಾಡ್ಕೊಂಡಿದ್ದಾರೆ. ಇದಕ್ಕೆ ಎಲ್ಲ ಪೋಷಕರ ಪರವಾಗಿ ನಾವು ಮತ್ತೊಮ್ಮೆ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಈ ಒಂದು ಕಾರ್ಯ.